ಎಸ್, ನಮಸ್ತೆ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಕರ್ನಾಟಕ ಸರ್ಕಾರ ವತಿಯಿಂದ ಒಂದು ಹೊಸ ಯೋಜನೆಯನ್ನು ಬಿಡುಗಡೆ ಮಾಡಿದ್ದಾರೆ. ರೈತರ ಸಾಲದ ಬಡ್ಡಿ ಮನ್ನಾ. ಈ ಯೋಜನೆ ಅಡಿಯಲ್ಲಿ ಬರ್ತಕ್ಕಂತಹ ರೈತರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡಲಾಗುವುದು. ಗೆಳೆಯರೇ, ನಾನು SK, ನೀವು ನೋಡ್ತಾ ಇರೋದು SK tech YouTube channel. ಈ ಒಂದು ಚಾನಲ್ಗೆ ನೀವು ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದರೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ. ಗೆಳೆಯರೇ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಎಸ್, ರೈತರ ಕೃಷಿ ಸಾಲದ ಮೇಲಿನ ಬಡ್ಡಿ ಮನ್ನಾ ಯೋಜನೆಯನ್ನು ತಂದಿರುವಂಥದ್ದು. ಇದಕ್ಕೆ ಯಾರ್ಯಾರು ಅರ್ಹರಾಗ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಸರ್ಕಾರಿ ಬ್ಯಾಂಕ್ಗಳಿಂದ ತೆಗೆದಿರ್ತಕ್ಕಂತಹ ಒಂದು ಸಾಲಕ್ಕೆ ಯಾವುದೇ ರೀತಿಯಾಗಿ ಈ ಒಂದು ಯೋಜನೆ ಅವರಿಗೆ ಅನ್ವಯ ಆಗೋದಿಲ್ಲ. ಈ ಯೋಜನೆ ಸಹಕಾರಿ ಸಂಘಗಳಲ್ಲಿ ಸಾಲವನ್ನು ಪಡೆದಿದ್ದ ರೈತರಿಗೆ ಮಾತ್ರ ಈ ಒಂದು ಯೋಜನೆ ಅನ್ವಯಿಸ್ತದೆ. ಈ ಒಂದು ಯೋಜನೆ ಫೆಬ್ರವರಿ 29ರ ಒಳಗಡೆ ಸಾಲ ಪಾವತಿಸಿದರೆ ಮಾತ್ರ ಅದರದೊಂದು ಬಡ್ಡಿಯನ್ನು ಮನ್ನಾ ಆಗತ್ತೆ. ಅದು ಕೂಡ 10 ಲಕ್ಷ ರೂಪಾಯಿಗಳ ಒಳಗಡೆ ಇರಬೇಕಾಗತ್ತೆ. 10 ಲಕ್ಷದ ಮೇಲ್ಪಟ್ಟ ನೀವು ಸಾಲವನ್ನು ಮಾಡಿದರೆ ಅದಕ್ಕೆ ಈ ಒಂದು ಯೋಜನೆ ಅನ್ವಯಿಸುವುದಿಲ್ಲ. ಹಾಗಾಗಿ ರೈತರು ಗಮನ ಇಟ್ಟು ಈ ಒಂದು ಸಂದೇಶವನ್ನು ಎಲ್ಲರಿಗೆ ಶೇರ್ ಮಾಡಬೇಕಾಗಿ ವಿನಂತಿಸುತ್ತೇನೆ. ಸಾಕಷ್ಟು ರೈತರು ಏನು ಮಾಡ್ತಾರಪ್ಪ ಅಂತಂದರೆ, ಗೌರ್ಮೆಂಟ್ದವರು ಸಾಲ ಮನ್ನಾ ಮಾಡಿದ್ದಾರೆ ಅಂಥೇಳಿ ಬ್ಯಾಂಕ್ಗಳಿಗೆ ಹೋಗಿ ಅಲೆದಾಡುವುದನ್ನು ಮಾಡ್ತಾರೆ. ಅದನ್ನು ತಪ್ಪಿಸುವಗೋಸ್ಕರ ನಾನು ಈ ವಿಡಿಯೋವನ್ನು ಮಾಡಿದ್ದೇನೆ. ಅದಕ್ಕೆ ಈ ಒಂದು ವಿಡಿಯೋ ಎಲ್ಲ ರೈತರಿಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋವನ್ನು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ದಲ್ಲಿ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ ಕೇಳಬಹುದು. Thank you, thank you so much.